ಇನ್ನು ಪಶ್ಚಿಮ ಘಟ್ಟಗಳ ಪ್ರದೇಶದಲ್ಲಿ ಕಳೆದ ಒಂದು ವಾರದಿಂದ ಮಳೆಯಾಗ್ತಾ ಇದೆ. ನಿರಂತರವಾಗಿ ಸುರಿತಾ ಇರುವಂತಹ ಮಳೆಯಿಂದಾಗಿ Belagavi ಜಿಲ್ಲೆಯ ಜನತೆ ತತ್ತರಿಸಿ ಹೋಗಿದೆ. ನಿರಂತರವಾಗಿ ಮಳೆಯಾಗ್ತಾ ಇದೆ Belagavi ಯಲ್ಲಿ. ಮತ್ತೊಂದೆಡೆ ಮಹಾರಾಷ್ಟ್ರದಲ್ಲೂ ಕೂಡ ಮೇಘಸ್ಫೋಟದ ಜೊತೆ ಜೊತೆಗೆ ಭೀಕರ ಮಳೆಯಾಗ್ತಾ ಇದೆ. ಹೀಗಾಗಿ ಮಹಾರಾಷ್ಟ್ರದಿಂದ ಒಳಹರಿವು ಹೆಚ್ಚಳವಾಗ್ತಾ ಇದೆ. ಮತ್ತೊಂದೆಡೆಯಲ್ಲಿ Belagavi ಯಲ್ಲೂ ಕೂಡ ನಿರಂತರವಾಗಿ ಮಳೆಯಾಗ್ತಾ ಇದೆ. ಇನ್ನು Belagavi ಯಲ್ಲಿ ಆಗ್ತಿರುವಂತಹ ಮಳೆಗೆ ಒಂದೇ ವಾರದಲ್ಲಿ ಸುಮಾರು 24 ಮನೆಗಳು ಧರೆಗೆ ಉರುಳಿದಾವೆ. ಖಾನಾಪುರ ತಹಶೀಲ್ದಾರ್ ಪ್ರಕಾಶ್ ಗಾಯಕ್ವಾಡ್ ಈ ಮಾಹಿತಿ ಕೊಟ್ಟಿದ್ದಾರೆ. ಮಳೆಯ ಅಬ್ಬರದಿಂದಾಗಿ ಮಲಪ್ರಭಾ ನದಿಯ ಒಳಹರಿವು ಕೂಡ ಹೆಚ್ಚಳವಾಗ್ತಾ ಇದೆ. ಖಾನಾಪುರ, ಮಲಪ್ರಭಾ ಹಾಗೂ ಪಾಂಡ್ರಿ ನದಿಗಳಿಗೆ ಒಳಹರಿವು ಹೆಚ್ಚಳವಾಗ್ತಾ ಇದೆ. ಇನ್ನು ಪಶ್ಚಿಮ ಘಟ್ಟಗಳಲ್ಲಿ ಅತಿ ಹೆಚ್ಚಿನ ಮಳೆಯಾಗ್ತಾ ಇರೋದ್ರಿಂದಾಗಿ ಒಳಹರಿವಿನ ಪ್ರಮಾಣ ಹೆಚ್ಚಳವಾಗ್ತಾ ಇದೆ. ಇನ್ನು ನೀರು ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಹರಿದು ಬರ್ತಾ ಇದೆ. ಈ ನಡುವೆ ಸರಿಸುಮಾರು 24 ಮನೆಗಳು ಒಂದೇ ವಾರದಲ್ಲಿ ಧರೆಗೆ ಉರುಳಿದಾವೆ, ನೆಲಸಮ ಆಗಿದೆ ಅನ್ನುವಂತಹ ಮಾತುಗಳು ಕೇಳಿಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ತಹಶೀಲ್ದಾರ್ ಅವರು ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಇನ್ನು ಮತ್ತೊಂದೆಡೆಯಲ್ಲಿ ಮಹಾರಾಷ್ಟ್ರದಲ್ಲೂ ಕೂಡ ಮಳೆ ಹೆಚ್ಚಳವಾಗ್ತಾ ಇರೋದ್ರಿಂದಾಗಿ Belagavi ಯಲ್ಲಿ ಇದೀಗ ಸಂಕಷ್ಟ ಹೆಚ್ಚಳವಾಗ್ತಾ ಇದೆ.
ಅಂದ್ರೆ ಈ ಮುಂಗಾರು ಸ್ಟಾರ್ಟ್ ಆದ್ಮೇಲೆ ಯಾವುದೇ ಪ್ರಾಣಹಾನಿ ಆಗಿಲ್ಲ ರೀ, ಯಾವುದೇ ಜಾನುವಾರುಗಳೂ ಹಾನಿ ಆಗಿಲ್ಲ. ಸೊ ನಮ್ಮದು ಏಪ್ರಿಲ್ ತಿಂಗಳದಾಗ ನಮ್ಮ ತಾಲೂಕಿನವನೇ ಅವನು, ನಮ್ಮ ಅಳ್ನಾವರ ತಾಲೂಕದಲ್ಲಿ ಇಂದಿರಾಮನ ಕೆರೆ ಅಂತಿದೆಯಲ್ಲ, ಅಲ್ಲೇ ಡೆತ್ ಆಗಿತ್ತು. ಸೊ ಅದನ್ನು ಹಾಗಾಗಿ ನಾವು ಕನ್ಸಿಡರ್ ಮಾಡಿಲ್ಲ. ಸೊ ಡೆತ್ ಅಲ್ಲೇ ಆಗಿತ್ತು. ಯಾಕಂದ್ರೆ ಕಾಂಪನ್ಸೇಷನ್ ನಾವೇ ಕೊಟ್ಟಿವಿ, 5 ಲಕ್ಷ ರೂಪಾಯಿ ಕಾಂಪನ್ಸೇಷನ್ ನಾವೇ ಕೊಟ್ಟಿವಿ. ಅದು ಈ ಮುಂಗಾರು ಪೂರ್ವ ಸಿಡಿಲು ಬಡು ಸತ್ತಿದ್ದ ಅದು. ಅಲ್ಲೇನೋ ಇಂದಿರಾಮನ ಕೆರೆಯಾಗ ಮೀನ ಹಿಡಕ್ಕೆ ಹೋಗಿದ್ದ ಅವನು. ಸೊ ಆ ಟೈಮ್ನಾಗ ಸಿಡಿಲು ಬಡು ಸತ್ತಿದ್ದು. ವಾಸ ನಮ್ಮ ತಾಲೂಕಿನವನೇ. ಸೊ ಆದ್ರೆ ಅಲ್ಲಿ ಸತ್ತಿರೋದ್ರಿಂದ ರಿಪೋರ್ಟ್ ಅವರೇ ಮಾಡಿದ್ದಾರೆ, ಡೆತ್ ಅಲ್ಲೇ ರಿಜಿಸ್ಟ್ರೇಷನ್ ಆಗಿತ್ತು, ಪೇಮೆಂಟ್ ನಮ್ಮವನಾಗಿರೋದು ನಾವು ಮಾಡಿದ್ದೀವಿ. ಸೊ ಈ ಜುಲೈ 1ರಿಂದ ಸೊ ನಮ್ಮಲ್ಲಿ ಮಳೆ ಜಾಸ್ತಿ ಆಗ್ತಿದೆ, ತಮಗೆಲ್ಲ ಗೊತ್ತಿದೆ. ಸೊ ಇವತ್ತು ಹೈಯೆಸ್ಟು ಕಣಕುಂಬಿಯಲ್ಲಿ 193 mm ಆಗಿದೆ ಮಳೆ. ಸೊ ಕಣಕುಂಬಿ ಕ್ಯಾಚ್ಮೆಂಟ್ ಏರಿಯಾದಾಗ ಏನು ಮಳೆ ಆಗ್ತಾ ಇದೆ, ಜಾಂಬೋಟಿ, ಕಣಕುಂಬಿ, ಹಿಂಗಾಗಿ ನಮ್ಮ ಮಲಪ್ರಭಾ ನದಿಗೂ ನೀರು ಜಾಸ್ತಿ ಬರ್ತಾ ಇದೆ. ಸೊ ಇಲ್ಲಿವರೆಗೂ ಯಾವುದು ಬ್ರಿಡ್ಜ್ ಮುಳುಗಡೆ ಆಗಿಲ್ಲ. ನಮ್ಮದು 17 ಸಣ್ಣ ಸಣ್ಣ ಬ್ರಿಡ್ಜ್ ಬ್ಯಾರೇಜ್ ಇದ್ದಾವೆ ಟೋಟಲಿ. ಮಲಪ್ರಭಾ ಇರ್ಬೋದು, ನಮ್ಮ ಹಲತ್ರ ಹಳ್ಳಕ್ಕಿರ್ಬೋದು, ಪಾಂಡ್ರೆ ಹಳ್ಳಕ್ಕಿರ್ಬೋದು. ಸೊ ಯಾವ ಇಲ್ಲಿ ತನಕ ಮುಳುಗಡೆ ಆಗಿಲ್ಲ. ಸೊ 24 ಮನೆಗಳು ಪಾರ್ಷಲಿ ಬಿದ್ದಿದ್ದಾವೆ. ಸೊ ಅವೆಲ್ಲ ರಿಪೋರ್ಟ್ ತೊಗೊಂಡಿದ್ದೀವಿ. ಒನ್ಸ್ RGSL site open ಆದರೆ ಅದನ್ನು ಎಂಟ್ರಿ ಮಾಡಿ ಪರಿಹಾರ ಕೊಡುವಂಥ ವ್ಯವಸ್ಥೆನೂ ಆಗುತ್ತೆ. ಸೊ ಇಮಿಡಿಯೇಟಾಗಿ ನಮ್ಮದು NDRF norms ಪ್ರಕಾರ ಏನಿದೆ ಅದನ್ನು ನಾವು ಕೊಡ್ತೀವಿ. ಎಲ್ಲ ರಸ್ತೆ ಸಂಪರ್ಕ ಕಟ್ ಆಗೋದಿಲ್ಲ ರೀ. ನಮ್ಮಲ್ಲಿ ಇಲ್ಲಿ ನೇರ್ಸೆ ಹತ್ರ ಒಂದು ಬ್ರಿಡ್ಜ್ ಇದೆ, ನಿಮಗೂ ಗೊತ್ತಿದೆ. ಅದು ಪ್ರತಿ ವರ್ಷ ಅವ್ರು ತಾವ ರೈತರು ಗಿಡ ಕಡೋದು, ಬ್ರಿಡ್ಜ್ ಮಾಡ್ಕೋತಾರೆ. ಸೊ ನದಿ ಫುಲ್ ನೀರು ಬಂದಾಗ ಅಷ್ಟು ಬಿಟ್ಟರೆ ಕಟ್ಟಾಗೆ ಜನರಿಗೆ ಪ್ರಾಬ್ಲಮ್ ಹಾಕೋದು ಯಾವಿಲ್ಲ. ಅಂದರೆ 17 ನಮ್ಮ ಬ್ಯಾರೇಜ್ ಇದ್ರೂ ಸೊ ನೀರು ಜಾಸ್ತಿ ಆದಾಗ, ಮಳೆ ಜಾಸ್ತಿ ಆದಾಗ ತಾತ್ಪೂರ್ತಿಕ ತಾಸು 2 ತಾಸು ಬಂದಾಗ್ತವೆ. ಬಂದಾದ್ರೂ.